ನೋಡ್ರಿ ಎಷ್ಟು ಗದ್ದಲ ಐತಿ, ಭಯಂಕರ ಗದ್ದಲ ಐತಿ ನೋಡ್ರಿ. ಈಗ ಜಾತ್ರೆ ಅಂಕರ್ ಕಾಲು ಇಡೋಕ್ಕಾಗಲ್ಲ ನೋಡ್ರಿ. ಈ ಚಿರ್ಕಿಗಾನಕಂಕರ ಎಲ್ಲ ಪಾಳೆ ಹಚ್ಚಿ ಬಿಟ್ಟಾರ ನೋಡ್ರಿ. ಅಷ್ಟು ಭಯಂಕರ ಗದ್ದಲ ಐತಿ ಇಲ್ಲಿ ನೋಡ್ರಿ. ಈಗ ಕಾಲು ಇಡಾಕ ಜಾಗ ಇಲ್ಲ ನೋಡ್ರಿ ಫ್ರೆಂಡ್ಸ. ಈ ಗುಡಿಗೆ ಬಂದ್ರೆ ಭಾಳ ಸತ್ಯ ಐತ್ರಿ ಫ್ರೆಂಡ್ಸ. ಇಲ್ಲೆಲ್ಲ ನೋಡ್ರಿ, ಇಲ್ಲೆಲ್ಲ ಸುತ್ತಿನ ಊರಿನವ್ರು ಎಲ್ಲ ಜಾತ್ರೆಗೆ ಬಂದ್ಬಿಟ್ಟಾರ ನೋಡ್ರಿ. ಈಗ ಈ ಚಿರ್ಕಿಗಾನಗಳು ಅಂಕರ್ ಎಷ್ಟು ಭಯಂಕರ ದೊಡ್ಡ ದೊಡ್ಡದೊಂದು ಬಂದ್ಬಿಟ್ಟೈತಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ ಇದು ಎಷ್ಟು ದೊಡ್ಡದೈತಿ. ಇದ್ರೊಳಗೆ ಯಾರೂ ಇನ್ನೂ ಕೂತೇ ಇಲ್ಲ ನೋಡ್ರಿ. ಭಾಳ ಭಯಂಕರ ದೊಡ್ಡದೈತಿ ನೋಡ್ರಿ ಫ್ರೆಂಡ್ಸ್. ಇದು ಇನ್ನೂ ರಾತ್ರಿ ಬಂದ್ರೆ ಲೈಟಿಂಗ್ ಅದು ಭಾಳ ಬಸ್ ಮಸ್ತ್ ಕಾಣ್ತೈತ್ರಿ ಫ್ರೆಂಡ್ಸ್ ಇಲ್ಲಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ನಾನಂತೂ ಆರಾಮದೀನಿ, ನೀವು ಕೂಡ ಆರಾಮಿದ್ದೀರ ಅಂತ ಅನ್ಕೊಳಕತ್ತೀನಿ ನೋಡ್ರಿ. ನೋಡ್ರಿ, ಇವತ್ತ ಪಾಡ್ಯ ಐತಿ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನೋಡ್ರಿ. ಇದು ಹಿಂದೂಗಳ ಹೊಸ ವರ್ಷ. ಇವತ್ತೇನೈತಿ ಹೊಸ ವರ್ಷ ನಮ್ಗೆ ಚಾಲು ನೋಡ್ರಿ. ಇನ್ನು ಇವತ್ತೇನಾಯ್ತಪ್ಪ ಅಂದ್ರೆ ಇವತ್ತ ಯುಗಾದಿ ಅಂಕರ ಬಂತು. ಇನ್ನು ಭಯಂಕರ ಬಿಸಿಲೈತಿ ಈ ಕಡೆ ಅಂಕರ ಭಯಂಕರ ಬಿಸಿಲೈತಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ ಎಷ್ಟು ಬಿಸಿಲು, ಭಯಂಕರ ಬಿಸಿಲು, ಒಟ್ಟ ಹೊರಗೆ ಹೋಗ್ಲಾಕೆ ಬರೋದಿಲ್ಲ ನೋಡ್ರಿ, ಅಷ್ಟು ಬಿಸಿಲೈತಿ. ಇವತ್ತು ಏನದಪ್ಪ ಅಂದ್ರೆ ಪಾಡ್ಯ ಐತಿ. ಇವತ್ತು ಬೇವು ಬೆಲ್ಲ, ಇವತ್ತು ಬೇವು ಮಾಡಾಕತ್ತಾರ ಮನ್ಯಾಗ. ಬೇವು ಕುಡಿದು ಹೊಟ್ಟೆ ತಂಪು ಮಾಡ್ಕೊಳತೈತಿ ನೋಡ್ರಿ ಇವತ್ತು. ಬರ್ರಿ ಫ್ರೆಂಡ್ಸ, ಬೇವ ಕುಡಿಯೋಣ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ ನನ್ನ ಚಾನಲ್ಗೆ. ದಯವಿಟ್ಟು ಎಲ್ಲರೂ ಎಲ್ಲರೂ ನನ್ನ ಚಾನಲ್ನ ಬೆಳೆಸ್ಬೇಕು, ಎಲ್ಲರೂ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ ದಯವಿಟ್ಟು. ಬಿಸಿಲಂಕರ್ ಭಯಂಕರ ಐತಿ ನೋಡ್ರಿ ಫ್ರೆಂಡ್ಸ. ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿರಿ. ಈಗ ಎಲ್ಲಿ ಬಿಸಿಲಾಗ ತಿರ್ಗಾಡಕ್ಕೆ ಹೋಗ್ಬಾರ್ದು ನೋಡ್ರಿ, ಭಾಳ ಮುಖರ್ ಭಯಂಕರ ಬಿಸಿಲೈತಿ ನೋಡ್ರಿ ಫ್ರೆಂಡ್ಸ. ಬರ್ರಿ ಫ್ರೆಂಡ್ಸ, ಎಲ್ಲರೂ ಬೇವ ಕುಡಿಯೋಣ ನೋಡ್ರಿ. ನಮ್ಮ ಮನ್ಯಾಗ ಬೇವು ಮಾಡ್ಯಾರ, ಇವತ್ತ ಬೇವು ಕುಡಿಯೋಣ ಬರ್ರಿ ಫ್ರೆಂಡ್ಸ್.
ನೋಡ್ರಿ ಫ್ರೆಂಡ್ಸ, ಈಗ ನಮ್ಮ ಅವ್ವ ಬೇವು ಮಾಡ್ಯಾಳ. ಬೇವು ಕುಡಿದು ಈಗ ಈಗ ಇನ್ನು ಜಾತ್ರೆ ಜಾತ್ರೆ ಐತ್ರಿ ಫ್ರೆಂಡ್ಸ್. ಇವತ್ತು ಜಾತ್ರೆಗೆ ಹೋಗ್ಬೇಕು ನೋಡ್ರಿ. ಇದು ಬೇವು ಕುಡಿದ್ರೆ ಭಾಳ ಒಳ್ಳೇದು, ಭಾಳ ತಂಪು ರೀ ಫ್ರೆಂಡ್ಸ. ನೋಡ್ರಿ ಈಗೆಲ್ಲ ಬ್ಯಾಸ್ಗಿ ದಿವಸ, ಈಗ ಇದು ವರ್ಷಕ್ಕೆ ಒಂದ್ಸಲ ಬರ್ತೈತೆ ನೋಡ್ರಿ ಯುಗಾದಿ ಹಬ್ಬ. ಈಗ ಹೊಲದಾಗ ಕೆಲಸ ಮಾಡಿ ಸುಸ್ತಾಗೈತ್ರಿ ನೋಡ್ರಿ ಫ್ರೆಂಡ್ಸ್. ಈಗ ಮನೆಗೆ ಬಂದೀನಿ ನೋಡ್ರಿ. ಮನೆಗೆ ಬಂದು ಈಗ ಬೇವು ಮಾಡ್ಯದ, ಈಗ ಬೇವು ಕುಡಿದು ಇನ್ಮ್ಯಾಲೆ ಏನದ ಸ್ವಲ್ಪ ಹೊತ್ತು ಮಕ್ಕೊಂಡು ಈಗ ನಾವು ಜಾತ್ರೆಗೆ ಹೋಗ್ಬೇಕು ನೋಡ್ರಿ ಫ್ರೆಂಡ್ಸ. ಜಾತ್ರೆ ಯಾವ್ದಪ್ಪ ಅಂದ್ರೆ ಇದು ಯುಗಾದಿ ಪಾಡ್ಯಕ್ಕೆ ಜವಳಿಗೆ ಜಾತ್ರೆ ಆಕೈತ್ರಿ. ಭಾಳ ಭಯಂಕರವಾದ. ನೋಡ್ರಿ ಈಗ ನಾವು ಜಾತ್ರೆಗೆ ಹೊಂಟೇವು ನೋಡ್ರಿ. ಜಾತ್ರೆ ಅಂದ್ರೆ ಇದು ಈಗ ನೋಡ್ರಿ ಎಷ್ಟು ಫಾಸ್ಟ್ ಹೋಗ್ಲಾಕತ್ತೇವೆ ನಾವು ಈಗ. ಈಗ ಆರು ಗಂಟೆ ಅನ್ನೋಷ್ಟ್ರಾಗ ನಾವು ಹೋಗಿ ಅಲ್ಲಿ ಮುಟ್ಬೇಕ್ರಿ. ಈಗ ನಮ್ಮ ಊರಿಂದ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಆಕೈತಿ ನೋಡ್ರಿ ಫ್ರೆಂಡ್ಸ. ಅಲ್ಲಿ ಈಗ ಹೋಗ್ಬೇಕು ನೋಡ್ರಿ. ಟೈಮ್ ಈಗ ಐದೂವರೆ ಗಂಟೆ ಆಗೈತಿ. ಇನ್ನೊಂದು ಅರ್ಧ ತಾಸ್ನ್ಯಾಗ ಅಲ್ಲಿ ತೇರು ಎಳಿತೈತಿ ನೋಡ್ರಿ ಫ್ರೆಂಡ್ಸ್. ಈಗ ಅದಕ್ಕೆ ನಾವು ಈಗ ಫಾಸ್ಟ್ ಹೊಂಟೇವಿ.
ಬೈಕ್ ಮೇಲೆ ಈಗ ಮೂರು ಮೂರು ಮಂದಿ ಹೊಂಟೇವ್ ನೋಡ್ರಿ. ಮೂರು ಮಂದಿ ಜನ ಹೊಂಟೇವಿ. ಅಲ್ಲಿ ಮುಂದೆ ಪೊಲೀಸರು ಹಿಡಿತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ ನೋಡ್ರಿ. ಈಗ ಮೂರು ಜನ ಹೊಂಟೇವು ನಾವೀಗ ನೋಡ್ರಿ ಫ್ರೆಂಡ್ಸ್. ಈಗ ಬಂದೇವು ನೋಡ್ರಿ, ಈಗ ಜಾತ್ರೆಗೆ ಬಂದೇವಿ ನೋಡ್ರಿ. ಈ ಗಾಡಿಗಳು ಎಷ್ಟು ದೂರ ದೂರ ನಿಂತಾವ, ಇನ್ನ ಮುಂದೆ ಐತಿ ನೋಡ್ರಿ ಇದು. ಈ ಗಾಡಿಗಳು ಭಯಂಕರ ಭಾಳ ಒಂದು ನೋಡ್ರಿ. ಈಗ ಎಷ್ಟು ದೊಡ್ಡ ದೊಡ್ಡ ಚಿರ್ಕಿಗಾನ್ ಬಂದ್ಬಿಟ್ಟಾವ ನೋಡ್ರಿ. ಇದು ಟಿಕೆಟ್ ಅಂಕರ ಇದ್ರೊಳಗೆ ನೂರ ಐವತ್ತು ರೂಪಾಯಿ ಅಂತ ಟಿಕೆಟ. ನಾ ಅಂಕರ್ ಹೋಗ್ಲಿಲ್ಲ ನೋಡ್ರಿ. ಗದ್ದಲ ಅಂಕರ್ ಭಯಂಕರ ಗದ್ದಲ ಐತಿ ನೋಡ್ರಿ. ನೋಡ್ರಿ, ಇದು ಶಿವಪ್ಪ ಮುತ್ಯರ ಮಹಾದ್ವಾರ ಅಂತೇಳಿ ಇದೇ ಐತ್ರಿ ಫ್ರೆಂಡ್ಸ್. ಫಸ್ಟಿಗೆ ಬರೋದು ಇದೇ ಹತ್ತೈತಿ. ಇದು ಮುಖ್ಯ ದ್ವಾರ ಇದೆ ನೋಡ್ರಿ ಫ್ರೆಂಡ್ಸ. ಇದು ನೋಡ್ರಿ ಫ್ರೆಂಡ್ಸ್, ಈಗ ಟೈಮ್ ಅಂಕರ ಆರು ಆಗೈತಿ ನೋಡ್ರಿ ಫ್ರೆಂಡ್ಸ್. ಎಷ್ಟು ದೊಡ್ಡ ದೊಡ್ಡ ಚಿರ್ಕಿಗಾನ್ ಬಂದ್ಬಿಟ್ಟವು. ಇದ್ರೊಳಗೆ ಏನೋ ಇನ್ನ ಯಾರು ಕೂತಿಲ್ಲ ನೋಡ್ರಿ. ಈಗ ಎಲ್ಲರನ್ನ ಒಮ್ಮೆ ಬಿಡ್ತಾರ. ಗದ್ಲಂಕರ್ ಭಯಂಕರ ಗದ್ಲ ಐತಿ ನೋಡ್ರಿ ಫ್ರೆಂಡ್ಸ. ಇದು ನೋಡ್ರಿ ಚಿರ್ಕಿಗಾನ್ ಎಷ್ಟೆಷ್ಟು ದೊಡ್ಡ ದೊಡ್ಡ ಬಂದಾವು ನೋಡ್ರಿ. ಇಲ್ಲಿ ಎಲ್ಲ ಎಷ್ಟು ಗದ್ಲ ಐತಿ, ಭಯಂಕರ ಗದ್ಲ ಐತಿ. ನಾವು ಈಗ ಜಸ್ಟ್ ಬಂದೇವು ನೋಡ್ರಿ ಫ್ರೆಂಡ್ಸ್. ಈಗ ಆರು ಗಂಟೆ ಆಗೈತಿ, ಎಲ್ಲ ತೇರೆಲ್ಲ ಎಳ್ದೈತಿ. ಅದಕ್ಕೆ ಸುಮ್ಮ ಜಾತ್ರೆಗೆ ನೋಡಿ ಹೋಗ್ಬೇಕಂತೇಳಿ ಬಂದೇವು ನೋಡ್ರಿ ಫ್ರೆಂಡ್ಸ. ಜಾತ್ರೆ ನೋಡ್ರಿ ಎಷ್ಟು ಜನ ಕೂಡೈತ್ರಿ, ಭಾಳ ಅಂದ್ರೆ ಭಯಂಕರ ಜನ ಕೂಡಿಬಿಟ್ಟೈತಿ ನೋಡ್ರಿ ಇಲ್ಲಿ. ಮತ್ತು ಇಲ್ಲಿ ಏನಪ್ಪ ಅಂದ್ರೆ ಆರು ಗಂಟೆಗೆಲ್ಲ ಈ ತೇರು ಎಳೆದ್ಗಡೆ ಎಲ್ಲ ಜನ ಹೊಕ್ಕೈತ್ರಿ. ಮತ್ತಿನ್ನ ಎರಡು ಮೂರು ದಿವ್ಸ ಜಾತ್ರೆ ಇರ್ತೈತಿ ನೋಡ್ರಿ. ಇದೆಲ್ಲ ಜಾತ್ರೆ ಮುಗಿಸ್ಕೊಂಡು ಮತ್ತು ನಾವು ಈಗ ಕಾಯಿ ಹೊಡ್ಕೊಂಬರಕ್ಕೆ ಹೋಗ್ಬೇಕು ನೋಡ್ರಿ. ಈ ಕಾಯಿ ಹೊಡ್ಕೊಂಡು ಬಂದು ಮತ್ತೆ ಹೊಳ್ಳಿ ಈಗ ಊರಿಗೆ ಹೋಗ್ಬೇಕಂದ್ರೆ ಕತ್ಲಾಕೈತಿ. ಅದಕ್ಕೆ ಇನ್ನೊಂದು ಸ್ವಲ್ಪ ಇಲ್ಲೇ ನೋಡಕತ್ತೇವೆ ನೋಡ್ರಿ ಫ್ರೆಂಡ್ಸ ಜಾತ್ರೆ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈ ಕಡೆ ಎಲ್ಲ ಎಷ್ಟು ಜನ ಸಂಖ್ಯೆ ಎಷ್ಟೈತಿ, ಭಾಳ ಅಂದ್ರೆ ಭಾಳ ಜನಸಂಖ್ಯೆ ಐತಿ ನೋಡ್ರಿ ಫ್ರೆಂಡ್ಸ್ ಈ ಕಡೆ ನೋಡ್ರಿ. ಈಗೆಲ್ಲ ಹೊತ್ತು ಮುನ್ಗಾಕ್ ಬಂದೈತಿ ನೋಡ್ರಿ. ಸೂರ್ಯ ಹೆಂಗೆ ಕಾಣಿಸ್ತಾನ, ಸನ್ರೈಸ ನೋಡ್ರಿ. ಎಷ್ಟು ನಿಧಾನವಾಗಿ ಚಿರ್ಕಿಗಾನ ತಿರ್ಲಕತ್ತಾವ ನೋಡ್ರಿ. ಒಳಗೆ ಯಾರೂ ಜ ಮಂದಿನೇ ಇಲ್ರಿ ಅದ್ರೊಳಗೆ, ಎಲ್ಲ ಯಾರೂ ಇಲ್ರಿ. ಈಗ ಎಲ್ಲ ಖಾಲಿ ಐತಿ. ಇದು ಒಂದೇ ಚಿರ್ಕಿಗಾನ್ ಭಯಂಕರ ದೊಡ್ಡದೈತಿ ನೋಡ್ರಿ. ಇದು ಒಂದೇ ಇದು ಒಂದೇ ಬಂದೈತ್ರಿ ಚಿರ್ಕಿಗಾನ್ ಬರೋದು. ಆಮೇಲೆ ಅದು ಬ್ರೇಕ್ ಬ್ರೇಕ್ ಡ್ಯಾನ್ಸ್ ಅದು ಚಿರ್ಕಿಗಾನ್ ಬಂದೈತ್ರಿ. ಅದೇನು ಅದ್ರಾಗ ಏನು ಅಷ್ಟೊಂದು ಜನ ಇಲ್ಲ ನೋಡ್ರಿ. ಈ ಕಡೆ ಇದು ದನ ದನಗಳ ಜಾತ್ರೆ ಐತಿ ನೋಡ್ರಿ ಫ್ರೆಂಡ್ಸ್. ಇದು ಎಲ್ಲ ಎತ್ತುಗಳು ಎಲ್ಲ ಎತ್ತಿನ ವ್ಯಾಪಾರ ಅದೆಲ್ಲ ಇಲ್ಲೇ ಆಕೈತಿ. ಭಯಂಕರ ಮಂದಿ ಬಂದೈತ್ರಿ ನೋಡ್ರಿ ಫ್ರೆಂಡ್ಸ್. ಎಲ್ಲ ತೇರ್ ಅಂಕರ್ ಎಲ್ಲ ಎಳ್ದೈತಿ. ತೇರ್ ಎಳೆದು ಈಗ ನಿಂತೈತಿ ನೋಡ್ರಿ. ಯಾಕಂದ್ರೆ ನಮ್ಮದು ಹೋಗುದು ಲೇಟ್ ಆಯಿತು, ಅದ್ರ ಸಲುವಾಗಿ ಎಲ್ಲ ತೇರು ಎಳೆದು ಎಲ್ಲ ಮಂದಿ ಎಲ್ಲ ಮನೆಗೆ ಹೊಂಟಾರ ನೋಡ್ರಿ ಮನೆ ಕಡೆ. ನಾವು ಇನ್ನೂ ತೇರಿನ ಬಳಿ ಹೋಗಿಲ್ರಿ ಫ್ರೆಂಡ್ಸ. ಅಷ್ಟಾದರೂ ಮಂದಿ ಅಂಕರ್ ಭಯಂಕರ ಐತ್ರಿ ನೋಡ್ರಿ. ಇದು ಸ್ವಿಮ್ಮಿಂಗ್ ಪೂಲ, ಸ್ವಿಮ್ಮಿಂಗ್ ಪೂಲ್ ನೋಡ್ರಿ ಫ್ರೆಂಡ್ಸ. ಈ ಸನ್ರೈಸ್ ನೋಡ್ರಿ ಎಷ್ಟು ಚಂದ ಕಾಣ್ತೈತಿ. ಮತ್ತು ಇಲ್ಲಿ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಬಂದು ಸ್ವಲ್ಪ ವಿಡಿಯೋ ಮಾಡಿದೆ ನೋಡ್ರಿ.
ನೋಡ್ರಿ, ಎಲ್ಲ ಬರೀ ಚಿಕ್ಕ ಚಿಕ್ಕ ಮಕ್ಕಳೇ ಅದಾವು ಇಲ್ಲಿ. ಇದು ಬ್ರೇಕ್ ಡ್ಯಾನ್ಸ್ ಚಿರ್ಕಿಗಾನ್ ನೋಡ್ರಿ ಫ್ರೆಂಡ್ಸ. ನೋಡ್ರಿ ಎಷ್ಟು ಇದು ಐತಿ ಇಲ್ಲಿ, ಎಷ್ಟು ಜನ ಕೂ ಅದಾರ. ಇದಕ್ಕೇನೆಲ್ಲ ರಶ್ ಐತಿ ಭಾಳ. ಅದಕ್ಕೆ ನಾವು ಅಂಕರ್ ಹೋಗಲೇ ಇಲ್ಲ ನೋಡ್ರಿ ಫ್ರೆಂಡ್ಸ್. ಈ ಕಡೆ ಸುಮ್ಮ ಇಲ್ಲೇ ನಿಂತ್ಕೊಂಡು ವಿಡಿಯೋ ಮಾಡಿದೆ ನೋಡ್ರಿ ಒಂದು ಸ್ವಲ್ಪ. ನೋಡ್ರಿ, ಈಗ ತೇರಿನ ಕಡೆ ಬಂದು ನಾವು ತೇರು ನೋಡ್ಬೇಕಂತ ಹೇಳಿ ಬಂದೀವ್ರಿ ಫ್ರೆಂಡ್ಸ. ತೇರು ಭಯಂಕರ ದೊಡ್ಡದೈತ್ರಿ. ಮತ್ತೆಲ್ಲ ಅಲಂಕಾರ ನೋಡ್ರಿ, ಇದಕ್ಕೆ ಎಷ್ಟು ಚಂದ ಅಲಂಕಾರ ಮಾಡ್ಯಾರ ನೋಡ್ರಿ. ಮ್ಯಾಗಿನ ಕಳಸ ಎಷ್ಟು ಚಂದ ಕಾಣ್ತೈತ್ರಿ ಫ್ರೆಂಡ್ಸ. ನೋಡ್ರಿ, ಹೂವು ಅಂಕರ್ ಏನು ಲೆಕ್ಕಿಲ್ದೆ ಹೂವು ಹಾಕಿ ಹಾಕಿಬಿಟ್ಟಾರ ಹೂವಿನ ಹಾರ. ನೋಡ್ರಿ, ಕಳಸ ಅಂಕರ್ ಭಾಳ ಚಂದ ಅಂದ್ರೆ ಭಾಳ ಚಂದ ಕಾಣಕತ್ತದ್ರಿ ಮ್ಯಾಗ. ಇದು ಹಿಂದಿಂದ ಏನದ ತೇರಿನ ಮನಿ ಐತಿ ನೋಡ್ರಿ. ಅದು ತೇರು ಬಿಡುದು ಎಲ್ಲ ತೇರು ಎಳೆದು ಈಗ ಅದ್ರ ಜಾಗಕ್ಕೆ ನಿಂತದ್ರಿ ನೋಡ್ರಿ ಫ್ರೆಂಡ್ಸ್. ಈಗ ಇದು ಶಿವಪ್ಪ ಮುತ್ಯಾರವರ ಗುಡಿ ಐತಿ ನೋಡ್ರಿ. ಇದು ಮಾಲ್ಗಂಬ. ಇದು ಗುಡಿ ಇಲ್ಲಿ ಎರಡ್ದಾವ್ರಿ ಫ್ರೆಂಡ್ಸ. ಇದೆಲ್ಲ ಬಂದವ್ರಿಗೆ ಉಳ್ಕೊಳಕ್ ಐತಿ ರೂಮ್ ಅದು ಫ್ರೆಂಡ್ಸ್. ನೋಡ್ರಿ ನೋಡ್ರಿ ಎಲ್ಲ ಕಾಯಿ ಪಾಯಿ ಇಲ್ಲೇ ಹೊಡ್ಕೊಳ್ಳೋದು. ಜನಸಂಖ್ಯೆ ಅಂಕರ ಭಾಳ ಜನಸಂಖ್ಯೆ ಐತಿ ನೋಡ್ರಿ ಇದ್ರೊಳಗೆ. ಯಾರಾದರೂ ಮಕ್ಕಳದು ಕಳ್ಕೊಂಡ್ರೆ ಸಿಗುದೇ ಇಲ್ಲ ನೋಡ್ರಿ. ಜನಸಂಖ್ಯೆ ಅಂಕರ ಭಯಂಕರ ಐತಿ ನೋಡ್ರಿ. ಸುಮ್ಮನೆ ಹಾಗೆ ನಾವೊಂದು ವಿಡಿಯೋ ಮಾಡ್ಕೊಂಡೆ ನೋಡ್ರಿ ಇಲ್ಲಿ. ನೋಡ್ರಿ ಫ್ರೆಂಡ್ಸ್, ನಾವೆಲ್ಲ ಜಾತ್ರೆ ಮುಗಿಸ್ಕೊಂಡು ನೋಡ್ರಿ ಈಗ ನಾವು ಊಟ ಮಾಡ್ಬೇಕಂತ ಹೇಳಿ ಇಲ್ಲಿ ಪ್ರಸಾದ ಐತ್ರಿ. ಪ್ರಸಾದ ತೊಗೊಂಡು ಹೋಗ್ಬೇಕಂತ ಹೇಳಿ ಬಂದೇವು ನೋಡ್ರಿ. ಇಲ್ಲಿ ಪ್ರಸಾದ ಅಂಕರ್ ಭಾಳ ಚಂದ ಮಾಡ್ಯಾರ ಫ್ರೆಂಡ್ಸ್. ಅನ್ನ ಸಾರ ಮತ್ತು ಏನು ಸಜ್ಜಕ ಮಾಡ್ಯಾರ ನೋಡ್ರಿ ಫ್ರೆಂಡ್ಸ. ಅಂದ್ರೆ ರೈಸ್ ಅದು ಭಾಳ ತಿಂದ್ರೆ ಭಾಳ ಚಲೋ ಮಾಡ್ಯಾರ ರೀ. ಮತ್ತು.